ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮೌನೇಶ್ವರ ಮಹಾಸ್ವಾಮಿಗಳ ಅನೇಕ ಲೀಲೆಗಳನ್ನು ಶ್ರವಣ ಮಾಡುವಂಥ ಸಂದರ್ಭದೊಳಗೆ ಮುಂದೆ ಅವರ ಊರೊಳಗಿರ್ತಕ್ಕಂಥ ಅತ್ಯಂತ ಪರಮ ಭಕ್ತರಾಗಿರ್ತಕ್ಕಂಥ ಆ ಪರ್ವತಪ್ಪನ ಒಂದು ಮನೆಯನ್ನು ಉದ್ಧಾರ ಮಾಡಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಮುಂದೆ ಆ ಪರ್ವತಪ್ಪಜ್ಜ ಏನು ಮಾಡಿದ ಅಂದ್ರೆ, ಅವರ ಮನೆಯ ದೇವರಾಗಿರ್ತಕ್ಕಂಥ ರಾಚೋಟಿಯ ವೀರಭದ್ರ ದೇವರಿಗೆ ಪ್ರತಿ ವರ್ಷದ ಪದ್ಧತಿಯಂತೆ ಎಲ್ಲ ಒಂದು ಗಣಗಳ ಒಂದು ಸೇವೆಯನ್ನು ಮಾಡಲಿಕ್ಕೆ ಎಲ್ಲ ಚಕ್ಕಡಿಗಳನ್ನು ಕಟ್ಕೊಂಡು ಹೋಗ್ತಾ ಇದ್ದ. ಇನ್ನೇನು ಊರು ದಾಟಿ ಹೋಗ್ಬೇಕು ಅನ್ನುವಂಥ ಸಂದರ್ಭದೊಳಗೆ ಮೇನಕಮ್ಮನವರಿಗೆ ಒಂದು ಮಾತನ್ನು ಹೇಳ್ತಾನೆ ಪರ್ವತಪ್ಪ, ನೋಡು, ನಾನು ಬರುವಂಥ ಆ ಸಂತಸದ ಹುಬ್ಬಿನೊಳಗೆ ನನ್ನ ಮೊಮ್ಮಗನನ್ನು ಮರೆತು ಬಂದನಿ, ಮನೆಗೆ ಹೋಗಿ ಕೇಳ್ಕೊಂಡು ಬರ್ತಾನೆ ಅಂತ ಹೇಳಿ ಆ ಮೇಣಕಮ್ಮನಿಗೆ ಹೇಳ್ತಕ್ಕಂಥ ಪರ್ವತಪ್ಪ ನೇರವಾಗಿ ಮೌನೇಶ್ವರ ಸ್ವಾಮಿಗಳ ಮನೆಗೆ ಬಂದ. ಶೇಷಮ್ಮ ಶೇಷಕ್ಕನವರನ್ನು ಕೇಳಿದ, ಎಲ್ಲಿದಾನ ಮೌನೇಶ ಅಂದಾಗ ಮನೆಯೊಳಗಿದ್ದಂಥ ಮೌನೇಶ್ವರ ಸ್ವಾಮಿಗಳು ಬಂದರು. ಯಜ್ಜ ಯಾಕೆ ಬಂದು, ಏನಾತು ಅಂದಾಗ, ಇಲ್ಲಪ್ಪ, ನಾನು ರಾಚೋಟಿಯ ವೀರಭದ್ರೇಶ್ವರ ಸ್ವಾಮಿಯ ಒಂದು ಕ್ಷೇತ್ರಕ್ಕೆ ಹೋಗಿ ಆ ಒಂದು ಜಂಗಮ ಗಣಾರಾಧೆಯನ್ನು ಮಾಡಿ ಬರ್ಬೇಕಂತ ಹೇಳಿ ಹೊಂಟನಿ, ನೀನು ಬಾ ನಮ್ ಕೂಡಂದಾಗ ಆ ಮೌನೇಶ್ವರ ಸ್ವಾಮಿಗಳಂತಾರ, ನೋಡು, ಆ ರಾಚೋಟಿಯ ವೀರಭದ್ರೇಶ್ವರ ದೇವರು ಸಹಿತ ನಮಗೂ ಏನಪ್ಪಾ ಅಂದ್ರೆ ದೇವರ, ಆದ್ರೆ ನಾನು ಈಗ ಬರೋದಿಲ್ಲ, ಜಾತ್ರೆ ದಿವಸ ಸರಿಯಾದ ಸಮಯಕ್ಕೆ ತೇರು ಎಳೆಯುವಂಥ ಸಂದರ್ಭದೊಳಗೆ ನಾನು ಅಲ್ಲಿರ್ತೇನೆ, ನೀವೀಗ ಹೋಗ್ರಿ ಅಂದಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತತಿ. ತಂದೆ ತಾಯಿಗಳು ಬಹಳಷ್ಟು ಒತ್ತಾಯದಿಂದ ಹೇಳ್ತಾರ, ರಾಚೋಟಿ ಕ್ಷೇತ್ರ ಸಮೀಪಿಲ್ಲ, ಸುಮಾರು 100-150 ಕಿಲೋಮೀಟರ್ ದೂರ ಐತಪ್ಪ, ಇವ್ರು ಕೂಡ ಹೋಗ್ಬಿಡು, ನಿನಗ ಅನುಕೂಲ ಆಗ್ತತಿ, ಆಯಾಸ ಆಗೋದಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಅವಾಗ ಮೌನೇಶ್ವರ ಸ್ವಾಮಿಗಳು ಅವ್ರನ್ನ ಬೀಳ್ಕೊಡ್ತಾರ. ಇವರೆಲ್ಲ ಚಕ್ಕಡಿ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ರಾಚೋಟಿ ಕ್ಷೇತ್ರದೊಳಗೆ ನಿಂತು ಅಲ್ಲಿ ಎಲ್ಲ ಆ ರಾಚೋಟಿ ವೀರಭದ್ರೇಶ್ವರನ ಒಂದು ಜಾತ್ರೆ ದಿನದ ದಿವಸ ಬೆಳಗಿನ ಜಾವದೊಳಗ ಮೌನೇಶ್ವರ ಸ್ವಾಮಿಗಳು ತಮ್ಮ ಮನೆಯೊಳಗ ತಮ್ಮ ತಾಯಿಗೆ ಹೇಳ್ತಾರ, ಅವ್ವ, ಆ ವೀರಭದ್ರೇಶ್ವರ ಸ್ವಾಮಿಗೆ ಏನು ಮುಡುಪು ಕಟ್ಟಿಟ್ಟಿಯಲ್ಲ ಮೀಸಲು ತುಪ್ಪವನ್ನ, ಆ ತುಪ್ಪದ ಡಬ್ಬಿಯನ್ನ ಕೊಡು, ನಾನು ಇವತ್ತ ತೇರಿಗೆ ಹೋಗಿ ಬರ್ತಾನೆ ಅಂದಾಗ ತಾಯಿ ಅಂತಾಳ, ಅಲ್ಲಪ್ಪ, ಇಲ್ಲಿಂದ 100-150 ಕಿಲೋಮೀಟರ್ ದೂರ ಐತಿ, ಚಲೋ ಓಡುವಂತ ಕುದುರೆಯನ್ನು ಏರ್ಕೊಂಡು ಹೋದ್ರೂ ಸಹಿತ ಎಲ್ಲಿಯೂ ತರಬದಂಗೆ ಹೊಡೆದ್ರು ಸಹಿತ 4 ದಿವಸ ಬೇಕು, ಅಂತಹ ಅಷ್ಟು ದೂರ ಇರ್ತಕ್ಕಂಥ ಆ ರಾಚೋಟಿ ಕ್ಷೇತ್ರಕ್ಕೆ ಹೆಂಗೆ ಹೋಗ್ತೀಯಪ್ಪ ಅಂದಾಗ, ಅವ್ವ ನಿನಗದೇನು ಬೇಡ, ನನಗ ಆ ಮೀಸಲು ತುಪ್ಪವನ್ನು ಕೊಡು, ನಾನು ಆ ವೀರಭದ್ರೇಶ್ವರ ಸ್ವಾಮಿಯ ಸೇವೆಯನ್ನು ಮಾಡಿ ಬರ್ತಾನೆ ಅಂತ ಹೇಳಿ ಆ ಮೀಸಲು ತುಪ್ಪದ ಡಬ್ಬಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಏನು ಮಾಡಿದ್ರಂದ್ರೆ, ತಮ್ಮ ಒಂದು ಪವಾಡ ಸದೃಶವಾಗಿರ್ತಕ್ಕಂಥ ತಮ್ಮ ಲೀಲಾ ಮೂರ್ತಿಯಾಗಿ ಆ ಮಾನವ ಜನ್ಮದೊಳಗೆ ಜನ್ಮವೆತ್ತಿ ಬಂದಂಥ ಆ ಪರಮ ಶಿವನ ರೂಪಿಯಾಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಏನು ಮಾಡಿದ್ರಂದ್ರ, ಮಧ್ಯಾಹ್ನದ ಹೊತ್ತಿಗೆ ಅಂತಂದ್ರ ರಾಚೋಟಿಯ ವೀರಭದ್ರೇಶ್ವರ ಕ್ಷೇತ್ರದೊಳಗಿದ್ರು. ತೇರಿನ ದಿವಸ ಮೌನೇಶ್ವರಜ್ಜವರು ಅಲ್ಲಿ ಜಾತ್ರೆಯೊಳಗೆ ಬಂದದ್ದನ್ನು ನೋಡಿ ಪರ್ವತಪ್ಪನಿಗೆ ಮೇಣಕಮ್ಮನಿಗೆ ಬಹಳಷ್ಟು ಆಶ್ಚರ್ಯ ಆಯಿತು. ಇಷ್ಟ ಅಲ್ಲದೆ ಆ ಮೌನೇಶ್ವರ ಸ್ವಾಮಿಗಳಂದ್ರು, ನೀವೀಗ ಸಮಯವನ್ನು ಹಾಳು ಮಾಡಬೇಡ್ರಿ, ಆ ಒಲಿ ಹೂಡಿ ಅನ್ನಕ್ಕಿಡ್ರಿ, ಆ ಮಡಿಯಿಂದ ಅನ್ನವನ್ನ ಮಾಡಿ ನಮ್ಮ ಅವ್ವ ಮೀಸಲು ತುಪ್ಪವನ್ನ ಏನ್ ಮಾಡ್ಯಾಳ ಅಂದ್ರೆ ಕೊಟ್ಟು ಕಳ್ಸ್ಯಾಳ. ಆ ಮೀಸಲು ತುಪ್ಪ ಅನ್ನವನ್ನ ವೀರಭದ್ರೇಶ್ವರ ಸ್ವಾಮಿಗೆ ನಾನು ಊಟ ಮಾಡಿಸ್ಬೇಕು, ಪ್ರಸಾದ ಮಾಡಿಸ್ಬೇಕಂತಂದು ತಾನು ಏನ್ ಮಾಡಿದ ಅಂದ್ರೆ ಆ ಒಲಿ ಮೇಲೆ ಮಡಿಯಿಂದ ಅನ್ನವನ್ನ ಮಾಡಿದಂತ ಮೌನೇಶ್ವರ ಸ್ವಾಮಿಗಳು ಏನ್ ಮಾಡ್ತಾರಂದ್ರ ಆ ತಯಾರಾದಂಥ ಅನ್ನವನ್ನ ಮೀಸಲು ತುಪ್ಪದವನ್ನ ತೆಗೆದುಕೊಂಡು ವೀರಭದ್ರೇಶ್ವರ ದೇವಸ್ಥಾನದ ಗರ್ಭಗುಡಿಯ ಮುಂದೆ ಹೋಗಿ ನಿಲ್ತಾರ. ಹೇ ಪರಮಾತ್ಮ, ನಾನು ನಿನಗೆ ಊಟ ಮಾಡಿಸ್ಬೇಕಂತ ಹೇಳಿ ಅಲ್ಲಿಂದ ಬಂದನಿ, ನೀನು ಈ ಪೂಜಾರಿಗಳ ಈ ಒಂದು ಅರ್ಚಕರ ಕೈಯೊಳಗ ಬಂಧನದೊಳಗೆ ಸಿಕ್ಕೊಂಡು ಕಿಲಿ ಹಾಕೊಂಡು ಕುಂತಿಯಲ್ಲಪ್ಪ, ನಾನು ಹೆಂಗ್ ಊಟ ಮಾಡಿಸ್ಲಿ ನಿನಗಂತ ಹೇಳಿದಾಗ ತತ್ಕ್ಷಣದೊಳಗನ ಆ ಜಾಗೃತ ಮೂರ್ತಿಯಾಗಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿ ಕಿಲಿಗಳೆಲ್ಲ ಹಾರ್ತವ. ಆ ಮೂರ್ತಿ ಏನ್ ಮಾಡ್ತದಂದ್ರ ಗರ್ಭಗುಡಿಯಿಂದ ಹೊರಗೆ ಬಂದು ನಿಂತಾಗ ಆ ಮೌನೇಶ್ವರ ಸ್ವಾಮಿಗಳು ಏನ್ ಮಾಡ್ತಾರಂದ್ರ ತಮ್ಮ ಕೈಯೊಳಗಿರ್ತಕ್ಕಂಥ ಅನ್ನವನ್ನ ತಮ್ಮ ತಾಯಿ ಕೊಟ್ಟಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಗೆ ಮೀಸಲು ಇಟ್ಟಿರ್ತಕ್ಕಂಥ ಮೀಸಲು ತುಪ್ಪವನ್ನ ಎರಡನ್ನೂ ಕಲಿಸ್ತಾರ. ಎರಡನ್ನೂ ಕಲಿಸಿ ಮೌನೇಶ್ವರ ಸ್ವಾಮಿಗಳು ಸ್ವತಃ ತಮ್ಮ ಕೈಯಿಂದ ಒಂದು ತುತ್ತು ಅನ್ನವನ್ನ ಆ ವೀರಭದ್ರೇಶ್ವರ ಮೂರ್ತಿಗೆ ಉಣಿಸಿದಾಗ ಅಲ್ಲಿ ನೆರೆದಂಥ ಜನರೆಲ್ಲರೂ ಸಹಿತ ದಂಗಾಗಿ ಒಂದು ಕ್ಷಣ ತಮ್ಮನ್ನ ತಾವು ಮರೆತು ಪರಮಾತ್ಮನ ಈ ಭೂಮಿಗೆ ಬಂದಾನ ಅಂತ ಹೇಳಿ ಎಲ್ಲರೂ ಸಹಿತ ಆ ಮೌನೇಶ್ವರ ಸ್ವಾಮಿಯ ಕಾಲಿಗೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿದ್ರು ಅಂತಕ್ಕಂಥದ್ದು ಬರ್ತತಿ. ಹಿಂಗ ಆ ಗರ್ಭಗುಡಿಯೊಳಗಾದಂಥ ಲೀಲೆಯನ್ನ ಕಂಡು ಜಾತ್ರೆಯೊಳಗೆ ಎಲ್ಲ ಕಡೆನೂ ಮೌನೇಶ್ವರ ಸ್ವಾಮಿಗಳ ಒಂದು ಸುದ್ದಿ ಹಬ್ಬಿ ಬಿಡ್ತತಿ. ಎಲ್ಲರೂ ಬಂದು ಆ ಮೌನೇಶ್ವರ ಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನ ಸಲ್ಲಿಸಿ ನೀನು ನಡೆದಾಡುವ ಪರಮಾತ್ಮ ದೀಪ ಅಂತ ಹೇಳಿ ಎಲ್ಲರೂ ಹೊಗಳಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗಿರುವಂತಹ ಸಂದರ್ಭದೊಳಗ ಪರ್ವತಜ್ಜ ಮತ್ತ ಬಂದು, ಯಪ್ಪ ನಾಳೆ ಬೆಳಿಗ್ಗೆ ಜಂಗಮ ದಾಸೋಹ ಐತಿ, ನೀನು ಇದ್ರೆ ಬಹಳ ಒಳ್ಳೇದಾಗ್ತತಿ ಅಂದಾಗ ಮೌನೇಶ್ವರ ಸ್ವಾಮಿಗಳು ಹೇಳಿದ್ರು, ಯಜ್ಜ ನಿನ್ನ ಒಂದು ಆ ಜಂಗಮ ಆ ಒಂದು ಪ್ರಸಾದವನ್ನು ತೆಗೆದುಕೊಳ್ಳಲಿಕ್ಕೆ ಆ ಸಮಯಕ್ಕೆ ಸರಿಯಾಗಿ ನಾನು ಬರ್ತೇನೆ, ಈಗ ಊರಿಗೆ ಹೊಕ್ಕನೆ ಅಂದಾಗ, ಅಲ್ಲಪ್ಪ ಮತ್ತ್ಯಾಕೆ ಹೊಕ್ಕಿ, ಈಗ ಬಂದಿದಿ, ಇಲ್ಲೇ ಇದ್ದು ಬಿಡು ಅಂದಾಗಿಲ್ಲ, ನಿನ್ನ ಜಂಗಮ ಆರಾಧನೆಗೆ ನಾನು ಒಂದಿಷ್ಟು ಸಹಿತ ತೊಂದರೆಯನ್ನು ಕೊಡೋದಂದ್ರ ಆ ಸಮಯಕ್ಕೆ ಸರಿಯಾಗಿ ನಾನು ಬರ್ತಾನೆ ಅಂತ ಹೇಳಿ ಮತ್ತ ಅಲ್ಲಿಂದ ಹೊಳ್ಳೆ ನೋಡೋಗುಡ್ದ ಏನ್ ಮಾಡಿಬಿಟ್ರು ಅಂದ್ರ ಮೌನೇಶ್ವರ ಸ್ವಾಮಿಗಳು ಅದೃಶ್ಯರಾಗಿ ಕಾಣದಂಗ ಆದ್ರು ಅಂತಕ್ಕಂಥದ್ದು ಬರ್ತದೆ. ಅದಕ್ಕ ಜ್ಞಾನಿಗಳಿಗೆ, ಪವಾಡ ಪುರುಷರಿಗೆ ಏನಾಗಿರ್ತಾವಂದ್ರ ಈ ಅಷ್ಟ ಅಣಿಮಾದಿ ಸಿದ್ಧಿಗಳು ಏನಾಗಿರ್ತಾವಂದ್ರ ಕರತಲಾಮಲಕವಾಗಿರ್ತಾವ. ಅವ್ರು ಏನು ಸಂಕಲ್ಪವನ್ನ ಮಾಡ್ತಾರಲ್ಲ ಅವೆಲ್ಲವೂ ಸಹಿತ ತತ್ಕ್ಷಣದೊಳಗ ನಡೆದು ಪವಾಡಗಳಾಗ್ತಾವ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.